ಬರೀ ಅರವತ್ತು ಸೆಕೆಂಡ್ಗೆ ನಿಮ್ಮ ಲೆಕ್ಕನ ಪಕ್ಕಾ ಮಾಡ್ಕೊಳ್ಳಿ. ಮಂಜಣ್ಣ, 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 ಇದ್ಯಾಕೆ ಮಂಜಣ್ಣ ಹಿಂಗ್ ಕೂತಿದ್ಯಾ? ಮೂರ್ ದಿನದಿಂದ ಡ್ಯೂಟಿಗೂ ಬಂದಿಲ್ಲ, ಏನಾಯ್ತು? ಎಲ್ಲ ಆರಾಮ್ ತಾನೆ? ರವಿ ರವಿ ಆಕ್ಸಿಡೆಂಟಲ್ಲಿ ಹೋದಾಗಿಂದ ನಿದ್ದೆನೇ ಬರ್ತಿಲ್ಲ ಅಣ್ಣ ನನಗೆ. ರವಿ ಥರ ನನಗೂ ಏನಾದರೂ ಆಗ್ಬಿಟ್ರೆ ನಮ್ಮ ಮನೆಯವ್ರಿಗೆಲ್ಲ ಯಾರು ದಿಕ್ಕು? ಮೂರು ವರ್ಷದೊಂದು ಪುಟ್ಟ ಮಗು ಇದೆ ಅಣ್ಣ ನನಗೆ. ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ನೀನು ಹೇಳ್ತಾ ಇರೋದು ನನಗೂ ಅರ್ಥ ಆಗ್ತಾ ಇದೆ. ಹಾಗಂತ ಹೀಗೆ ಎದುರ್ಕೊಂಡು ಮೂಲೆಯಲ್ಲಿ ಕೂತ್ರೆ ಏನು ಪ್ರಯೋಜನ? ನಿನ್ನ ಭಯನ ಹೋಗ್ಸೋದಕ್ಕೆ ಬರೀ ಇಪ್ಪತ್ತು ರೂಪಾಯಿ ಸಾಕು. ಈಗಿನ ಕಾಲದಲ್ಲಿ ಇಪ್ಪತ್ತು ರೂಪಾಯಿಗೆ ಒಂದು ಬಾತೇ ಬರಲ್ಲ. ಇಂಥ ಟೈಮಲ್ಲಿ ನಿನಗೆ ತಮಾಷೆ ಬೇರೆ. ಲೇ ದಡ್ಡ, ಇಪ್ಪತ್ತು ರೂಪಾಯಿಗೆ ಒಂದು ಬಾತ್ ಸಿಗದೆ ಇರ್ಬೋದು, ಆದರೆ ಎರಡು ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸಿಗುತ್ತೆ. ಹಾಂ.